ಇಂದಿನ ಸಂಭ್ರಮ ಶನಿವಾರದ ವಿಷಯ ಸಾರ್ವಜನಿಕ ಸೌಕರ್ಯಗಳು ಮತ್ತು ನಮ್ಮ ಜವಾಬ್ದಾರಿ.
ಸಾರ್ವಜನಿಕ ಸೌಲಭ್ಯಗಳೆಂದರೇನು? ಸ್ವಲ್ಪ ತಿಳಿಸ್ಕೊಡ್ತೀರಾ?
ಸಾರ್ವಜನಿಕ ಸೌಲಭ್ಯಗಳು ಎಂದರೆ ಸರ್ಕಾರವು ಸಾರ್ವಜನಿಕರಿಗೆ ನೀಡಿರುವ ಸೌಲಭ್ಯಗಳೇ ಸಾರ್ವಜನಿಕ ಸೌಲಭ್ಯ. ಸಾರ್ವಜನಿಕ ಸೌಲಭ್ಯಗಳು ಯಾವುವು ಎಂದರೆ ಉದ್ಯಾನವನ. ಉದ್ಯಾನವನದಲ್ಲಿ ನಾವು ವ್ಯಾಯಾಮ ಮಾಡುತ್ತೇವೆ. ಉದ್ಯಾನವನವನ್ನು ಸ್ವಚ್ಛವಾಗಿಡಬೇಕು. ಉದ್ಯಾನವನದಲ್ಲಿ ಹೂ ಗಿಡಗಳನ್ನು ಕೀಳಬಾರದು.
ಸರ್ಕಾರಿ ಶಾಲಾ ಕಾಲೇಜು. ನಾವು ಶಾಲೆಗೆ ವಿದ್ಯಾ ಬುದ್ಧಿ ಕಲಿಯಲು ಹೋಗುತ್ತೇವೆ. ನಮ್ಮ ಶಾಲೆಯಲ್ಲಿ ಆಟದ ಮೈದಾನ ಇದೆ. ನಮ್ಮ ಶಾಲೆಯಲ್ಲಿ ಗುರುಗಳು ತುಂಬ ಪ್ರೀತಿಯಿಂದ ಹಾಗೂ ಶ್ರದ್ಧೆಯಿಂದ ಪಾಠಗಳನ್ನು ಕಲಿಸುತ್ತಾರೆ. ನನ್ನ ಸ್ನೇಹಿತರೊಂದಿಗೆ ಶಾಲೆಗೆ ಹೋಗುವುದೆಂದರೆ ನನಗೆ ತುಂಬ ಇಷ್ಟ. ಇಲ್ಲಿ ಓದಿನ ಜೊತೆಗೆ ಒಳ್ಳೆಯ ಸಂಸ್ಕಾರಗಳನ್ನು ಕಲಿಸಿಕೊಡುತ್ತಾರೆ. ನನ್ನ ಶಾಲೆ ಎಂದರೆ ನನಗೆ ತುಂಬ ಇಷ್ಟ.
ಗ್ರಾಮ ಪಂಚಾಯಿತಿ. ಗ್ರಾಮ ಪಂಚಾಯಿತಿ ನಮ್ಮ ಊರಿನ ಸಮಸ್ಯೆಗಳನ್ನು ತಿಳಿಸಿದರೆ ಬಗೆಹರಿಸುತ್ತಾರೆ.
ರಸ್ತೆ. ರಸ್ತೆಯಲ್ಲಿ ಓಡಾಡುವಾಗ ಸಂಚಾರಿ ನಿಯಮಗಳನ್ನು ಪಾಲಿಸಬೇಕು. ರಸ್ತೆಯಲ್ಲಿ ಉಗುಳಬಾರದು. ರಸ್ತೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಗ್ರಂಥಾಲಯ. ಗ್ರಂಥಾಲಯಕ್ಕೆ ನಾವು ಹೋಗುತ್ತೇವೆ. ಗ್ರಂಥಾಲಯದಲ್ಲಿ ಹಲವು ಪುಸ್ತಕಗಳಿರುತ್ತವೆ. ಪುಸ್ತಕಗಳನ್ನು ಹಾಳು ಮಾಡಬಾರದು. ಗ್ರಂಥಾಲಯ ಒಂದು ಜ್ಞಾನ ಭಂಡಾರವಿದ್ದಂತೆ.
ಚರಂಡಿ ವ್ಯವಸ್ಥೆ. ಚರಂಡಿಗಳಲ್ಲಿ ಕೊಚ್ಚೆ ನೀರನ್ನು ಬಿಡಲು ಉಪಯೋಗಿಸುತ್ತೇವೆ.
ನೀರಿನ ಟ್ಯಾಂಕ್. ನೀರು ಅತ್ಯಮೂಲ್ಯವಾದದ್ದು. ನೀರು ನಮ್ಮ ಜೀವಜಲ. ನೀರನ್ನು ನಾವು ಪೋಲು ಮಾಡಬಾರದು. ನೀರನ್ನು ನಾವು ಪೋಲು ಮಾಡಿದರೆ ಮುಂದಿನ ಪೀಳಿಗೆಗೆ ನಮಗೆ ನೀರು ಸಿಗುವುದಿಲ್ಲ. ನೀರನ್ನು ನಾವು ಹಿತವಾಗಿ ಮಿತವಾಗಿ ಬಳಸಬೇಕು.
ಆಸ್ಪತ್ರೆ. ಆಸ್ಪತ್ರೆ ರೋಗಿಗಳಿಗೆ ಆರೋಗ್ಯ ರಕ್ಷಣೆ, ಆರೈಕೆ ಒದಗಿಸುವ ಕೇಂದ್ರವಾಗಿದ್ದು ವೈದ್ಯರು, ದಾದಿಯರು, ಇತರೆ ಸಿಬ್ಬಂದಿಗಳು ಸೇವೆ ಸಲ್ಲಿಸಿದ್ದಾರೆ.
ಬೀದಿ ದೀಪಗಳು. ಬೀದಿ ದೀಪಗಳಿಲ್ಲದೆ ನಾವು ರಾತ್ರಿ ಹೊತ್ತು ಓಡಾಡಲು ಸಾಧ್ಯವಿಲ್ಲ. ಬೀದಿ ದೀಪಗಳಿಲ್ಲದೆ ರಾತ್ರಿ ಹೊತ್ತು ಅಪಘಾತಗಳಾಗುತ್ತವೆ. ಬೀದಿ ದೀಪಗಳು ಬೆಳಿಗ್ಗೆ ಹೊತ್ತು ಆನ್ ಆಗಿದ್ದರೆ ಆಫ್ ಮಾಡಬೇಕು. ಬೀದಿ ದೀಪಗಳಿಗೆ ನಾವು ಕಲ್ಲು, ಬಾಲು ಹೊಡೆದು ಲೈಟ್ಗಳನ್ನು ಹಾಳು ಮಾಡಬಾರದು.
ಬ್ಯಾಂಕ್. ಬ್ಯಾಂಕ್ನಲ್ಲಿ ನಾವು ಹಣ ಠೇವಣಿ ಮಾಡುತ್ತೇವೆ. ನಮಗೆ ಬೇಕಾದಾಗ ಬ್ಯಾಂಕಿನಲ್ಲಿ ಹಣವನ್ನು ಹಿಂಪಡೆಯಬಹುದು ಮತ್ತು ಬ್ಯಾಂಕಿನಲ್ಲಿ ನಾವು ಸಾಲ ಪಡೆಯುತ್ತೇವೆ. ಬ್ಯಾಂಕ್ ನಮ್ಮ ಹಣ ವ್ಯವಹಾರಕ್ಕಾಗಿ ತೆಗೆದುಕೊಳ್ಳುತ್ತಾರೆ.
ಮಾರುಕಟ್ಟೆ. ಮಾರುಕಟ್ಟೆಯಲ್ಲಿ ನಾವು ತರಕಾರಿಯನ್ನು ಕೊಂಡುಕೊಳ್ಳುತ್ತೇವೆ. ನಾವು ಕೊಳೆತು ಹೋದ ತರಕಾರಿಯನ್ನು ರಸ್ತೆಯಲ್ಲಿ ಎಸೆಯಬಾರದು. ಎಸೆದರೆ ನಮಗೆ ರೋಗ ರುಜಿನಗಳು ಬರುತ್ತವೆ.
ಬಸ್ ನಿಲ್ದಾಣಕ್ಕೆ ನಾವು ಬೇರೆ ಬೇರೆ ಊರಿಗೆ ಹೋಗುವಾಗ ಹೋಗುತ್ತೇವೆ. ಬಸ್ ನಿಲ್ದಾಣದಲ್ಲಿ ಪ್ಲಾಟ್ಫಾರಂ ನೋಡಿ ಯಾವ ಯಾವ ಊರಿಗೆ ಹೋಗಬೇಕೆಂದು ತಿಳಿದುಕೊಳ್ಳುತ್ತೇವೆ ಮತ್ತು ಸಮಯವನ್ನು ತಿಳಿಯಬಹುದು. ಬಸ್ ನಿಲ್ದಾಣದಲ್ಲಿ ಹಲವು ತಿಂಡಿ ತಿನಿಸುಗಳು ಸಿಗುತ್ತವೆ.
ಅಂಚೆ ಕಚೇರಿ. ಅಂಚೆ ಕಚೇರಿ ಬಹಳ ಉಪಯುಕ್ತವ. ಸರಕುಗಳನ್ನು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಕಳುಹಿಸಬಹುದಾಗಿದೆ.
ಏನು
ನೋಡಿದಿರಿಂದು? ಏನು ನೋಡಿದಿರಿಂದು? ಏನು ನೋಡಿದಿರಿಂದು?
ನೀವೇ
ಏನು ನೋಡಿದಿರಿಂದು? ಸಾರ್ವಜನಿಕ ಸೌಲಭ್ಯ, ಸಾರ್ವಜನಿಕ ಸೌಲಭ್ಯ, ಸಾರ್ವಜನಿಕ ಸೌಲಭ್ಯ, ಸಾರ್ವಜನಿಕ ಸೌಲಭ್ಯ.
ಸರ್ಕಾರಿ ಶಾಲೆ, ಕಾಲೇಜು.
ಸಾರ್ವಜನಿಕ ಸೌಲಭ್ಯ, ಸಾರ್ವಜನಿಕ ಸೌಲಭ್ಯ.
ಅಂಚೆ ಕಚೇರಿ, ಬೀದಿ ದೀಪ.
ಸಾರ್ವಜನಿಕ ಸೌಲಭ್ಯ, ಸಾರ್ವಜನಿಕ ಸೌಲಭ್ಯ.
ಬ್ಯಾಂಕುಗಳು, ಆಸ್ಪತ್ರೆಗಳು.
ಸಾರ್ವಜನಿಕ ಸೌಲಭ್ಯ, ಸಾರ್ವಜನಿಕ ಸೌಲಭ್ಯ. ಗ್ರಂಥಾಲಯ, ಮಾರುಕಟ್ಟೆ. ಸಾರ್ವಜನಿಕ ಸೌಲಭ್ಯ, ಸಾರ್ವಜನಿಕ ಸೌಲಭ್ಯ. ನೀರಿನ ಟ್ಯಾಂಕ್,
ಬಸ್ ನಿಲ್ದಾಣ.
ಸಾರ್ವಜನಿಕ ಸೌಲಭ್ಯ, ಸಾರ್ವಜನಿಕ ಸೌಲಭ್ಯ. ಗ್ರಾಮ ಪಂಚಾಯಿತಿ ಚರಂಡಿ ವ್ಯವಸ್ಥೆ. ಸಾರ್ವಜನಿಕ ಸೌಲಭ್ಯ, ಸಾರ್ವಜನಿಕ ಸೌಲಭ್ಯ. ನಮ್ಮ ಜವಾಬ್ದಾರಿ, ನಮ್ಮ ಜವಾಬ್ದಾರಿ, ನಮ್ಮ ಜವಾಬ್ದಾರಿ.
ರಕ್ಷಣೆ
ನಮ್ಮ ಜವಾಬ್ದಾರಿ, ರಕ್ಷಣೆ ನಮ್ಮ ಜವಾಬ್ದಾರಿ.